ಸ್ನೇಹಿತರೆ ನಮಸ್ತೆ. ಇವತ್ತು ನಮ್ಮ ರಾಜ್ಯದಲ್ಲಿ ಕೊಲೆಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಕೊಲೆ ಆಗೋಕ್ಕಿಂತ ಮೊದಲು ನಮ್ಮವ ಅಂತೇಳಿ ಯಾರೂ ಅನ್ನೋದಿಲ್ಲ. ಕೊಲೆ ಆದ ನಂತರ ಅವ ನಮ್ಮವ, ಇವ ನಮ್ಮವ. ಅವನ ಪ್ರತೀಕಾರಕ್ಕೋಸ್ಕರ ಇನ್ನೊಬ್ಬನ ಮರ್ಡರ್ ಆಗುತ್ತೆ, ಇನ್ನೊಬ್ಬನಿಗೋಸ್ಕರ ಇನ್ನೊಬ್ಬಂದಾಗುತ್ತೆ, ಆದರೆ ನಾಳೆ ಇವನಿಗೋಸ್ಕರ ಇನ್ನೊಬ್ಬಂದಾಗುತ್ತೆ. ಅವನು ಅವನ ಸೇಡಿಗಾಗಿ ಇವನು ಮರ್ಡರ್ ಮಾಡಿದ, ಇವನ ಸೇಡಿಗಾಗಿ ಇನ್ನೊಬ್ಬನ ಮರ್ಡರ್ ಮಾಡ್ತಾನೆ. ಇವೆಲ್ಲ ದಿನನಿತ್ಯ ನಡೀತಿರುವ ಘಟನೆಗಳು. ಈ ಘಟನೆಗಳಿಗೆ ಅಂತ್ಯನೇ ಇಲ್ವಾ ಅಂತ ಇವತ್ತು ನಾವು ಯೋಚನೆ ಮಾಡಬೇಕು. ಯಾಕಂತಂದರೆ ಈ ಘಟನೆಗಳಿಗೆ ಯಾರು ಕಾರಣಕರ್ತರು ನೋಡಿ. ಇವತ್ತು ಒಬ್ಬ ಸತ್ತಿದ್ದಾನಂತೆ ಅವ ನಮ್ಮವ ಅಂತ ಹೇಳ್ತಾರೆ. ಓಕೆ, ಅವ ಸಾಯೋಕ್ಕಿಂತ ಮೊದಲು ಅವ ಯಾವ ಪರಿಸ್ಥಿತಿಯಲ್ಲಿದ್ದಾನೆ, ಅವನು ಹೇಗೆ ಬದುಕ್ತಾ ಇದ್ದಾನೆ, ಅವನಿಗೆ ಯಾರಾದರೂ ಹಿಂದೆ ಮುಂದೆ ಇದ್ದಾರಾ ಇಲ್ವಾ, ಅವನ ಪರಿಸ್ಥಿತಿ ಏನು, ಅದನ್ನು ಯಾರೂ ಸಹ ಅರ್ಥ ಮಾಡ್ಕೊಂಡಿಲ್ಲ.
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ multi brand products Bajaj EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.
ಅವನು ಹೇಗನ ಬದುಕ್ತಾ ಇರ್ತಾನೆ. ಅವ ಸತ್ತ ನಂತರ ಅವನ ಹಿಂದೆ ಚಲನವಲನ ಇದು, ಅವನಿಗೆ ಅದು ಮಾಡ್ತಾಯಿದ್ರು, ಇದು ಮಾಡ್ತಾಯಿದ್ರು, ಇದೆಲ್ಲ ಗೊತ್ತಿದ್ದರೂ ಸಹ ನೀವ್ಯಾಕೆ ಸುಮ್ಮನೆ ಇದ್ದೀರಿ? ಇವೆಲ್ಲ ನಿಮ್ಗೆ ಗೊತ್ತಿತ್ತಲ್ಲ, ಚಲನವಲನಗಳು, ಆ ಹುಡುಗನ ಹಿಂದೆ ತಿರುಗಾಡುತ್ತಿರುವುದು, ಹತ್ಯೆ ಮಾಡೋಸ್ಕರ ಎಲ್ಲ ಅಂತೇಳಿ ಇವತ್ತು ಫೇಸ್ಬುಕ್ನಲ್ಲಿ ಬರೆದುಕೊಳ್ತಿದ್ದೀರಿ ನೀವು. ಆದರೆ ನಿಮಗೆಲ್ಲ ಗೊತ್ತಿದ್ದರೆ ನೀವ್ಯಾಕೆ ಅವನನ್ನು ಉಳಿಸುವಂಥ ಪ್ರಯತ್ನ ಮಾಡಿಲ್ಲ? ಇವತ್ತು ರಾಜಕಾರಣಿಗಳಿಗೆ ನಾನು ನೇರವಾಗಿ ಹೇಳ್ತೇನೆ, ನಿಮ್ಮ ಮಕ್ಕಳೆಲ್ಲ ಒಳ್ಳೆಯ ವಿದ್ಯಾಭ್ಯಾಸ ಕಲಿತು ಉನ್ನತ ವ್ಯಾಸಂಗ ಮಾಡಿ ಡಾಕ್ಟರ್, ಇಂಜಿನಿಯರ್, ಶಾಸಕ, ಸಂಸದ ಮತ್ತು ರಾಜಕಾರಣಿಯಾಗಿ ಬೆಳೆದು ಆರಾಮಾಗಿರ್ತಾನೆ.
ಸಾಯೋದು ಮಾತ್ರ ಬಡವರ ಮಕ್ಕಳು. ಹಿಂದೂಗಳ ಮಕ್ಕಳಾಗಿರಬಹುದು, ಮುಸಲ್ಮಾನರ ಮಕ್ಕಳಾಗಿರಬಹುದು, ಮತ್ತು ಬೇರೆ ಬೇರೆ ಯಾವುದೇ ಧರ್ಮದ ಮಕ್ಕಳಾಗಿರಬಹುದು, ಸಾಯೋದು ಮಾತ್ರ ಬಡವರ ಮಕ್ಕಳು. ಬಡವರ ಮಕ್ಕಳು ಬೆಳೀಬಾರ್ದು, ಬಡವರ ಮಕ್ಕಳು ಉನ್ನತ ವ್ಯಾಸಂಗ ಮಾಡಬಾರ್ದು, ಬಡವರ ಮಕ್ಕಳು MLAಗಳಾಗಬಾರ್ದು, ಬಡವರ ಮಕ್ಕಳು ಡಾಕ್ಟ್ರುಗಳಾಗಬಾರ್ದು, ಬಡವರ ಮಕ್ಕಳು ಜಯಕರನೇ ಆಗಬೇಕು, ಸನ್ಮಾನ ಮಾಡಬೇಕು. ಆದರೆ ಬಡವರ ಮಕ್ಕಳಿಗೆ ಯಾರು ಜಯಕರ ಆಗಬಾರ್ದು, ಬಡವರ ಮಕ್ಕಳಿಗೆ ಯಾರು ಸನ್ಮಾನ ಮಾಡಬಾರ್ದು. ಇದು ರಾಜಕೀಯ ಕುತಂತ್ರ. ರಾಜಕೀಯದಲ್ಲಿ ಸತ್ತ ಮೇಲೆ ರಾಜಕಾರಣ ಮಾಡುವವರೇ ಭಾಳ ಜನ ಆಗಿದ್ದಾರೆ. ಯಾವುದೇ ಪಕ್ಷ ಆಗಿರಬಹುದು, ಆ ಪಕ್ಷ ಈ ಪಕ್ಷ ಎಲ್ಲ, ಎಲ್ಲ ಪಕ್ಷದವರು ಅಷ್ಟೇ. ಹೆಣದ ಮೇಲೆ ರಾಜಕಾರಣ ಮಾಡೋರು ನೀವೆಲ್ಲ. ಸತ್ತರೆ ಸಾಕು, ಸತ್ತರೆ ನಿಮಗೆಲ್ಲ ಹೋಳಿಗೆ ತಿಂದಂಗಾಗುತ್ತೆ. ಜನಗಳ ಮಧ್ಯದಲ್ಲಿ ಕಣ್ಣೀರು ಸುರಿಸ್ತೀರಿ, ಒಳಗೊಳಗೆ ಖುಷಿ ಪಡ್ತಾಯಿದ್ದೀರಿ. ಯಾಕೆ? ನಿಮಗೆ TRP ಜಾಸ್ತಿ ಆಗುತ್ತೆ, ನಿಮಗೆ ಜನ ಜೈಕಾರ ಹಾಕ್ತಾರೆ, ಇಲ್ಲ ಭಾರಿ ಮಾತಾಡಿದರು ಅವರು, ನಮ್ಮ ಪರವಾಗಿ ಮಾತಾಡಿದರು. ಆದರೆ ಸತ್ತವನ ಮನೆಯಲ್ಲಿ ಅವರ ತಂದೆ ತಾಯಿ ಯಾವ ಪರಿಸ್ಥಿತಿಯಲ್ಲಿದ್ದಾರೆ ಅದನ್ನು ನಾವು ಇವತ್ತು ರಾಜಕಾರಣಿಗಳು ಅರ್ಥ ಮಾಡಿಕೊಂಡು ರಾಜಕಾರಣ ಮಾಡಿ. ರಾಜಕಾರಣಿಗಳು ನಿಮಗೆ ಆರಿಸಿ ಕಳಿಸಿದ್ದು, ನಿಮಗೆ MP MLA ಮಾಡಿದ್ದು ಜಾತಿ ರಾಜಕಾರಣ, ಧರ್ಮ ರಾಜಕಾರಣ ಮಾಡೋಕ್ಕಲ್ಲ. ನಿಮಗೆ MP MLA ಮಾಡಿದ್ದು ಜಾತಿ ಧರ್ಮ ಮಾಡೋದಕ್ಕೆಲ್ಲ. ಜಾತಿ ಧರ್ಮಗಳ ಮಧ್ಯೆ ವಿಷ ಬೀಜ ಬಿತ್ತಿ ರಾಜಕಾರಣ ಮಾಡೋಕ್ಕಲ್ಲ. ನಿಮಗೆ ನಾವು ಆರಿಸಿ ಕಳಿಸಿದ್ದು ಈ ಗ್ರಾಮದಿಂದ ಹಿಡಿದು ಹಳ್ಳಿಯಿಂದ ಡಿಲ್ಲಿಯವರೆಗೆ ಅಭಿವೃದ್ಧಿ ಮಾಡೋಕ್ಕೋಸ್ಕರ. ನೀವು ಎಲ್ಲೇ ಹೋದರೂ ಯಾವುದೇ ಭಾಷಣ ಮಾಡಿದರೂ ನಾನು ಅಭಿವೃದ್ಧಿ ಮಾಡಿದ್ದೇನೆ, ಇದು ಮಾಡಿದ್ದೆ ಅಂತ ಮಾತಾಡಬೇಕೇ ಹೊರತು ಆ ಧರ್ಮದವರು ಈ ಧರ್ಮದವರು ಅಂತೇಳಿ ಯಾವ ಧರ್ಮದವರು ಇನ್ನೊಂದು ಧರ್ಮವನ್ನು ಹೀಯಾಳಿಸಿ ದ್ವೇಷ ಭಾಷಣ ಮಾಡಿ ಜನರ ಮಧ್ಯದಲ್ಲಿ ವಿಷ ಬೀಜ ಬಿತ್ತುವಂಥ ಭಾಷಣಗಳು ಯಾರೂ ಸಹ ಮಾಡಬಾರ್ದು. ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ಯಾಕೆ ಅಂತಂದರೆ ಸತ್ತ ಮೇಲೆ ಯಾವುದೇ ಧರ್ಮದವ್ರು ಸತ್ತಿರಬಹುದು, ಆ ವ್ಯಕ್ತಿಯ ಪ್ರಾಣ ಯಾವುದೇ ರಾಜಕೀಯ ನಾಯಕರು ಸಹ ತಂದು ಕೊಡೋದಿಲ್ಲ.
ನಿಮಗೆ ಮನುಷ್ಯತ್ವ ಅಂತ ಇದ್ದರೆ ರಾಜಕೀಯ ಪಕ್ಷಗಳು ಧರ್ಮಗಳ ಮಧ್ಯೆ ಚುಚ್ಚಿ ಇಟ್ಟು ಧರ್ಮಗಳ ಮಧ್ಯೆ ವಿಷಬೀಜ ಬಿತ್ತು ರಾಜಕಾರಣ ಮಾಡೋದು ಬಿಟ್ಟು ಬಿಡಿ, ಸಾಕು. ಇದು ಬಹಳ ಆಯಿತು. ಇದು ಪ್ರತಿದಿನ ಜಾಸ್ತಿ ಆಗ್ತಾಯಿದೆ, ಕಡಿಮೆ ಆಗ್ತಿಲ್ಲ. ನಾನು ಆ ಧರ್ಮ ಈ ಧರ್ಮ ಅಂತ ಹೇಳ್ತಾ ಇಲ್ಲ, ಎಲ್ಲ ಧರ್ಮದವರು ನನಗೆ ಅಷ್ಟೇ. ಯಾವುದೇ ಧರ್ಮದ ಆಗಿರಬಹುದು, ಯಾವುದೇ ಧರ್ಮದವರು ಸಹ ಇದು ಧರ್ಮದ ರಾಜಕೀಯ ಮಾಡಬಾರ್ದು. ಧರ್ಮವನ್ನು ಅಡ್ಡವನ್ನು ಇಟ್ಕೊಂಡು ರಾಜಕೀಯ ಮಾಡಬಾರ್ದು. ಅಭಿವೃದ್ಧಿ ಮಾಡಿ ಜನರ ಮಧ್ಯೆಯಲ್ಲಿ ಜನರ ಮನಸ್ಸನ್ನು ಗೆಲ್ಲಬೇಕು, ಅದು ರಾಜಕಾರಣ. ಅದೆಲ್ಲ ಬಿಟ್ಟು ನೀವೆಲ್ಲ ಏನೇನು ಮಾತಾಡ್ತಾಯಿದ್ದೀರಿ, ಹೇಗೆ ಮಾತಾಡ್ತಾಯಿದ್ದೀರಿ, ಏನು ಮಾಡಬೇಕಂತ ಮಾಡಿದ ಈ ರಾಜ್ಯವನ್ನು, ಈ ದೇಶವನ್ನು ಎಲ್ಲಿಗೆ ತಗೊಂಡು ಹೋಗ್ಬಂದು ಮಾಡಿದ್ರಿ? ಈ ರೀತಿ ರಾಜಕಾರಣ ಮಾಡಿದರೆ ನೀವು ರಾಜಕಾರಣ ಎಲ್ಲಿ ಮಾಡಬೇಕು? ಅಭಿವೃದ್ಧಿಯಲ್ಲಿ ರಾಜಕಾರಣ ಮಾಡಬೇಕು ನೀವು. ಧರ್ಮಗಳ ಮಧ್ಯೆ ರಾಜಕಾರಣ ಮಾಡೋದಲ್ಲ. ನಿಮ್ಮನ್ನು ಆರಿಸಿ ಕಳಿಸಿದ್ದು ಅಭಿವೃದ್ಧಿ ಮಾಡ್ರಪ್ಪ ಅಂತೇಳಿ ಕಳಿಸಿದ್ದು ಹೊರತು ರಾಜಕೀಯ ಧರ್ಮಗಳ ಮಧ್ಯದಲ್ಲಿ ಬೆಂಕಿ ಹಚ್ಚುವಂಥ ಕಳಿಸಿಲ್ಲ. ಅರ್ಥ ಮಾಡ್ಕೊಳ್ಳಿ ರಾಜಕಾರಣಿಗಳೇ. ಇವತ್ತು ಬಡವರು ಮಕ್ಕಳು ಸಾಯ್ತಾ ಇದ್ದಾರೆ. ಹಿಂದೂ ಮಕ್ಕಳಾಗಿರಬಹುದು, ಮುಸಲ್ಮಾನರ ಮಕ್ಕಳಾಗಿರ್ಬೋದು, ಮತ್ತು ಬೇರೆ ಬೇರೆ ಯಾವುದೇ ಧರ್ಮದ ಮಕ್ಕಳಾಗಿರ್ಬೋದು, ಯಾರು ಸತ್ತರೂ ಸಹ ಜೀವನ ತಂದುಕೊಳ್ಳೋಕ್ಕೆ ಯಾರನ್ನೂ ಸಾಧ್ಯ ಇಲ್ಲ. ಹಾಗಾಗಿ ದಯಮಾಡಿ ಈ ನಿಮ್ಮ ರಾಜಕಾರಣ ಏನೇ ಇದ್ದರೂ ಅಭಿವೃದ್ಧಿಯಲ್ಲಿ ರಾಜಕಾರಣ ಮಾಡಿ ಹೊರತು ಧರ್ಮಗಳಲ್ಲಿ ಮಾತಾಡೋದು ಬಿಟ್ಟು ಅಭಿವೃದ್ಧಿಯ ರಾಜಕಾರಣ ಮಾಡಿ, ಧರ್ಮದ ರಾಜಕಾರಣ ಬಿಟ್ಟು ಬಿಡಿ. ಧನ್ಯವಾದಗಳು.